ಪುಟ್ಟ ಹೆಜ್ಜೆ ಇಟ್ಟು ಇನ್ನು ತಮ್ಮದೇ ಪ್ರಪಂಚದಲ್ಲಿ ಜೀವಿಸಲು ಹಾತೊರೆಯುವ ಆಮೆ ಮರಿಗಳಿಗೆ ಸಮುದ್ರದೊಡಲು ಸೇರುವ ಆತುರ. ಆದರೆ ಪುಟ್ಟ ಮರಿಗಳನ್ನ ಹಾಗೆಯೇ ಬಿಡುವುದರ ಬದಲು ಈ ಆಮೆ ಮರಿಗಳಿಗೂ ತಮ್ಮದೇ ಜನ್ಮದಿನದ ಸಂಭ್ರಮದೊಂದಿಗೆ ಕಡಲೊಡಲಿಗೆ ಬಿಡುವ ಅಪರೂಪದ ಕಾರ್ಯಕ್ರಮ ಗೋಕರ್ಣದಲ್ಲಿ ಮಂಗಳವಾರ ಅರಣ್ಯ ಇಲಾಖೆಯವರು ಹಮ್ಮಿಕೊಂಡಿದ್ದರು.
ಅರಣ್ಯ ಇಲಾಖೆ ಹೊನ್ನಾವರ ವಿಭಾಗದ ಹಿರೇಗುತ್ತಿ ವಲಯ ವ್ಯಾಪ್ತಿಯ ಗೋಕರ್ಣ ಗಂಗಾವಳಿಯಲ್ಲಿರುವ ಕಡಲಾಮೆಗಳ ಸಂರಕ್ಷಣಾ ಕೇಂದ್ರ ಆಮೆ ಮೊಟ್ಟೆಯನ್ನ ಸುರಕ್ಷಿತವಾಗಿ ಸಂರಕ್ಷಿಸಿ ಮರಿಯಾದ ನಂತರ ಕಡಲಿಗೆ ಬಿಡುವ ಕಾರ್ಯ ಮಾಡುತ್ತಿದೆ. ಮಂಗಳವಾರ ಎಂಬತ್ತಕ್ಕೂ ಹೆಚ್ಚು ಆಮೆ ಮರಿಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಡಲಿಗೆ ಬಿಟ್ಟಿದ್ದಾರೆ. ಈ ವೇಳೆ ಬಲೂನಿನಿಂದ ಸಂರಕ್ಷಣಾ ಕೇಂದ್ರದ ಸುತ್ತ ಶೃಂಗರಿಸಿ ವಿಶೇಷ ಅಲಂಕಾರ ಮಾಡಿ ಆಮೆ ಮರಿಗಳಿಗೆ ಜನ್ಮದಿನದ ಶುಭಾಶಯಗಳೊಂದಿಗೆ ನಿಧಾನಕ್ಕೆ ಒಂದೊಂದನ್ನೇ ಸಮುದ್ರಕ್ಕೆ ಆತ್ಮೀಯವಾಗಿ ಬೀಳ್ಕೊಟ್ಟಿದ್ದಾರೆ. ಆಮೆಗಳು ಸಹಜವಾಗಿ ಕಡಲ ತೀರದಲ್ಲಿ ಮೊಟ್ಟೆ ಇಡುತ್ತವೆಯಾದರೂ ಅವುಗಳಿಗೆ ರಕ್ಷಣೆ ಕಡಿಮೆ. ಆಮೆಗಳ ಸಂತಾನೋತ್ಪತ್ತಿ ಬೆಳೆಯಲು ಇತರೆ ಪ್ರಾಣಿಗಳ ತೊಂದರೆ ಇರುವುದರಿಂದ ಕಡಲಾಮೆಯ ಮೊಟ್ಟೆ ರಕ್ಷಣೆ ಮಾಡಿ ಮರಿಯಾದ ನಂತರ ಅದ್ಧೂರಿಯಾಗಿ ಕಡಲೊಳಗೆ ಸೇರಿಸುವ ಕಾರ್ಯ ಅರಣ್ಯ ಇಲಾಖೆಯವರು ಮಾಡುತ್ತಿದ್ದಾರೆ. ಆಮೆ ಮೊಟ್ಟೆ ತಂದು ಅದನ್ನ ವ್ಯವಸ್ಥಿತವಾಗಿ ಇಟ್ಟು ಮರಿಯಾಗುವವರೆಗೆ ನೋಡಿಕೊಳ್ಳುವುದೇ ವಿಭಿನ್ನ. ಈ ಭಾಗದ ಕಡಲ ತೀರಗಳಲ್ಲಿ ಆಮೆಗಳು ದಡಕ್ಕೆ ಬಂದು ಮೊಟ್ಟೆ ಹಾಕಿ ಮರಳಲ್ಲಿ ಮುಚ್ಚಿಟ್ಟು ತೆರಳುತ್ತದೆ. ಇದನ್ನ ಸ್ಥಳೀಯರು ಆಮೆ ಹೆಜ್ಜೆಯ ಮೇಲೆ ಗುರುತಿಸಿ ಅರಣ್ಯ ಇಲಾಖೆಗೆ ತಿಳಿಸಿ ತಂದುಕೊಡುತ್ತಾರೆ. ಅರಣ್ಯ ಇಲಾಖೆಯವರು ಇಲ್ಲಿ ಕಡಲ ತೀರದಲ್ಲಿ ಯಾವುದೇ ಪ್ರಾಣಿಗಳು ಒಳಬರದಂತೆ ಬೇಲಿ ನಿರ್ಮಿಸಿ ವಿಶಾಲ ಜಾಗದಲ್ಲಿ ಒಂದು ಅಡಿಗೂ ಹೆಚ್ಚು ಆಳದಲ್ಲಿ ಮರಳಿನಲ್ಲಿ ಮುಚ್ಚಿಡುತ್ತಾರೆ. ಅಂದಾಜು ಐವತ್ತೆರಡು ದಿನದ ಒಳಗೆ ಮರಳ ಕಾವಿನಿಂದ ಮೊಟ್ಟೆ ಒಡೆದು ಮರಿ ಮೇಲೆ ಬರುತ್ತಿದೆ. ಇದನ್ನ ನಿರಂತರ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಗಮನಿಸುತ್ತಾರೆ. ಹೀಗೆ ಮೇಲೆ ಬಂದ ಮರಿಯನ್ನ ಒಟ್ಟಾಗಿ ಸಂಗ್ರಹಿಸಿ ಶಾಲೆ ಮಕ್ಕಳು ಅಥವಾ ಯಾವುದೇ ಸಂಘ ಸಂಸ್ಥೆಯ ಸಮ್ಮುಖದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಆಮೆ ರಕ್ಷಣೆಯ ಬಗ್ಗೆ ತಿಳುವಳಿಕೆ ನೀಡಿ ಸಮುದ್ರಕ್ಕೆ ಮರಿಯನ್ನ ಬಿಡಲಾಗುತ್ತದೆ. ಅಂತಿಮವಾಗಿ ಕಡಲ ಒಡಲಿಗೆ ಸೇರಿ ತನ್ನ ಜೀವನ ಆರಂಭಿಸುವುದಕ್ಕೆ ಪ್ರಾರಂಭಿಸುತ್ತದೆ. ಕಡಲಲ್ಲಿ ಹಾಗೇ ಇರುವ ಮೊಟ್ಟೆಯನ್ನ ನಾಯಿ, ಹದ್ದು ಸೇರಿದಂತೆ ಇತರ ಪ್ರಾಣಿಗಳು ತಿಂದು ಹೋಗುವ ಕಾರಣ ಅರಣ್ಯ ಇಲಾಖೆ ಮೊಟ್ಟೆ ಹಿಡಿದು ತಂದುಕೊಟ್ಟವರಿಗೆ ಗೌರವಧನವನ್ನ ನೀಡುತ್ತಿದೆ. ಈ ಬಗ್ಗೆ ಕರಾವಳಿ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿದ ಎಸಿಎಫ್ ಗುರುದತ್ತ ಶೇಟ್, ಕಡಲಾಮೆ ರಕ್ಷಣೆಗಾಗಿ ಇಲಾಖೆಯಿಂದ ಸಂರಕ್ಷಣಾ ಕೇಂದ್ರ ತೆರೆದಿದ್ದು, ಇಲ್ಲಿ ಆಮೆ ಮೊಟ್ಟೆಗಳನ್ನ ರಕ್ಷಿಸಿ ಮರಿಯಾದ ನಂತರ ಸುರಕ್ಷಿತವಾಗಿ ಕಡಲಿಗೆ ಬಿಡುವ ಕಾರ್ಯವಾಗುತ್ತಿದೆ. ಇದನ್ನ ಸಂರಕ್ಷಿಸಲು ಸಹಕರಿಸಿದ ಸ್ಥಳೀಯರಿಗೆ ಇಲಾಖೆಯಿಂದ ಗೌರವಧನವನ್ನ ನೀಡುತ್ತೇವೆ. ಆಮೆಯ ಮೊಟ್ಟೆ ದೊರೆತಲ್ಲಿ ಯಾರೇ ಆದರೂ ಇಲಾಖೆಗೆ ತಿಳಿಸಿ ಎನ್ನುತ್ತಾರೆ.
ಗಂಗಾವಳಿ ಕಡಲಾಮೆ ಕೇಂದ್ರದಲ್ಲಿ ಇದ್ದೇವೆ ನಾವು. ಇಲ್ಲಿ ಪ್ರತಿ ವರ್ಷನೂ ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ದಿಂದ ಆಮೆ ಮೊಟ್ಟೆ ಬಂದು ಇಲ್ಲಿ ಹುಗ್ದಿಟ್ಟು ಹೋಗ್ತದೆ. ಅದನ್ನ ನಮ್ಗೆ ಈ ಲೋಕಲ್ದವರು ಅದನ್ನ ಪರಿಚಯಿಸಿ ಅದನ್ನ ಮೊಟ್ಟೆ ನಮ್ಗೆ ತಂದು ಕೊಡ್ತಾರೆ. ನಾವು ಅವರಿಗೆ ಹಾನರರಿ ಚಾರ್ಜ್ ಕೊಡ್ತೇವೆ, ಗೌರವಧನವನ್ನು ಕೊಡ್ತೇವೆ. ಅದನ್ನ ನಾವು ಮತ್ತೆ ಪುನಃ ಅದೇ ಅದು ಹೆಂಗೆ ಎಷ್ಟು ಆಳದಲ್ಲಿತ್ತೋ ಒಂದೊಂದೂವರೆ ಫುಟದಲ್ಲಿ ಅದೇ ಟೈಪ್ ಅದನ್ನ ಮತ್ತೆ ಪುನಃ ನಾವು ಹುಗ್ದಿಟ್ಟು ನಲವತ್ತೈದು ದಿವಸಕ್ಕಿಂತ ಮೇಲೆ ಒಂದು ಐವತ್ತು ಐವತ್ತೈದು ದಿವಸದೊಳಗೆ ಅದು ಮರಿಗಳು ಹೊರಗೆ ಬರ್ಲಿಕ್ಕೆ ಶುರು ಆಗ್ತದೆ. ಅಷ್ಟು ನಮ್ಮ ವಾಚ್ಮೆನ್ ನಾವು ಇಟ್ಟಿರ್ತೇವೆ ಇಲ್ಲಿ. ನೈಟ್ ಡೇ ಅಂಡ್ ನೈಟ್ ಇಲ್ಲಿ ಇರ್ತಾರೆ ಅವರು. ಸಾಧಾರಣ ಒಂದು ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಆ ಮರಿಗಳು ಹೊರಗೆ ಬರ್ಲಿಕ್ಕೆ ಶುರು ಆಗ್ತವೆ. ಅವ್ರು ನಮ್ಮವ್ರು ವಾಚ್ ನಮ್ಗೆ ತಿಳಿಸ್ತಾರೆ. ನಾವು ಅದನ್ನ ಸಂಘ ಸಂಸ್ಥೆ ಅಥವಾ ಶಾಲಾ ಮಕ್ಕಳಿಗೆ ಇನ್ನಿತರ ಜನನಾಯಕರಿಗೆ ತಗೊಂಡು ಅದನ್ನ ಮತ್ತೆ ಪುನಃ ನಾವು ಸಮುದ್ರಕ್ಕೆ ಬಿಡ್ತೇವೆ.
ಇನ್ನು ಮಂಗಳವಾರ ಆಮೆ ಮರಿ ಕಡಲ ಒಡಲಿಗೆ ಬಿಡುವ ವೇಳೆ ಎಸಿಎಫ್ ಗುರುದತ್ತ ಶೇಟ್, ಹಿರೇಗುತ್ತಿ ವಲಯದ ಅರಣ್ಯಾಧಿಕಾರಿ ನರೇಶ್, ಅರಣ್ಯ ಸಂರಕ್ಷಕ ರಾಘವೇಂದ್ರ ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿ, ಸಂರಕ್ಷಣಾ ಕೇಂದ್ರದ ಸಿಬ್ಬಂದಿ, ಸ್ಥಳೀಯರು ಉಪಸ್ಥಿತರಿದ್ದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಕಳೆದ ಐದು ದಶಕಗಳಿಗೂ ಅಧಿಕ ಕಾಲದಿಂದ ಕುಂಬಾರಿಕೆ ವೃತ್ತಿ ಮಾಡುತ್ತಿರುವ ಸಿದ್ದಾಪುರ ತಾಲೂಕಿನ ಕುಂಬಾರರ ಅನೇಕ ಕುಟುಂಬಗಳು ಇವತ್ತಿಗೂ ಮುರುಕಲು ಮನೆ ಹಾಗೂ ಹರಕಲು ಚಾಪಿಯಲ್ಲಿಯೇ ದಿನ ದೂಡುತ್ತಿದೆ. ದಿನದಿಂದ ದಿನಕ್ಕೆ ಜಟಿಲಗೊಳ್ಳುತ್ತಿರುವ ಕಾನೂನಿನಿಂದಾಗಿ ಕುಂಬಾರಿಕೆ ವೃತ್ತಿಯ ಮೇಲೆ ಕೊಡಲಿ ಏಟು ಬೀಳುತ್ತಿದೆ.
ಸಿದ್ದಾಪುರ ತಾಲೂಕಿನ ಐಗೋಡ ಹಾಗೂ ಕಾನಗೋಡಿನ ಸುಮಾರು ಮೂವತ್ತೈದು ಕುಟುಂಬಗಳು ಐದು ದಶಕಗಳಿಂದ ಮಣ್ಣಿನಿಂದ ವಿವಿಧ ವಸ್ತುಗಳನ್ನು ತಯಾರಿಸುತ್ತಿವೆ. ಆಧುನಿಕತೆಯ ಬಿರುಗಾಳಿ ಕುಂಬಾರಿಕೆ ಕಸುಬಿನ ಮೇಲೆ ಈಚೆಗೆ ವ್ಯತಿರಿಕ್ತ ಪರಿಣಾಮ ಬೀರಿದೆ. ಇಲ್ಲಿಯ ಕುಂಬಾರರು ತಮ್ಮ ಕೈಯಿಂದ ತಯಾರಿಸಿದ ಮಡಿಕೆ, ಬಾಣಲಿ, ಕುಂಡಗಳಿಗೆ ಮಾರುಕಟ್ಟೆ ಇಲ್ಲದೆ ವೃತ್ತಿಯೆಡೆಗೆ ನಿರಾಸಕ್ತಿ ಮೂಡುವಂತೆ ಮಾಡಿದೆ. ಐಗೋಡಿನ ಕುಂಬಾರ ಮಣ್ಣಿನಿಂದ ಗೃಹ ಬಳಕೆಯ ಅನೇಕ ವಸ್ತುಗಳನ್ನು ತಯಾರಿಸುತ್ತಿದ್ದಾರೆ. ಮಣ್ಣಿನ ಗಡಿಗೆ, ಮಡಿಕೆ, ಹೂವಿನ ಪಾಟ್, ರೊಟ್ಟಿ ಹಂಚು, ನೀರು ಕುಡಿಯುವ ಫಿಲ್ಟರ್, ಮೀನು ಸಾಂಬಾರ್ ಮಾಡುವ ಬಾಣಲಿ ಸೇರಿದಂತೆ ವಿವಿಧ ಕರಕುಶಲ ವಸ್ತುಗಳನ್ನು ತಯಾರಿಸಿ ಜೀವನ ನಡೆಸುತ್ತಿದ್ದ ಈ ಕುಟುಂಬಗಳಿಗೀಗ ಆಧುನಿಕತೆ ಹಾಗೂ ಐಷಾರಾಮಿ ಜೀವನ ಶೈಲಿ ಭರ್ಜರಿ ಬರೆ ಎಳೆದಿದೆ. ಕಳೆದ ಒಂದು ದಶಕದಿಂದ ಮಣ್ಣಿನ ಮಡಿಕೆ ಹಾಗೂ ಗಡಿಗೆಗಳನ್ನ ಕೊಳ್ಳುವವರಿಲ್ಲದೆ ಜೀವನ ನಿರ್ವಹಣೆಗೆ ಹೆಣಗಾಡುವಂತಾಗಿದೆ. ಕುಂಬಾರ ಮಣ್ಣನ್ನ ತಂದು ನೆನೆಸಿ ಕಾಲಲ್ಲಿ ತುಳಿದು ಹದ ಮಾಡಿ ಆ ಮಣ್ಣಿನಿಂದ ತಯಾರಿಸುವ ವಸ್ತುಗಳು ಸಖತ್ ಬಾಳಿಕೆ ಬರುತ್ತಿದ್ದು, ಹಿಂದೆಲ್ಲ ಮಣ್ಣಿನ ಗಡಿಗೆ ಬಾಣಲಿಯಿಂದಲೇ ಆಹಾರ ಬೇಯಿಸಲಾಗುತ್ತಿತ್ತು. ಆಧುನಿಕತೆಯಿಂದಾಗಿ ಮಣ್ಣಿನ ವಸ್ತುಗಳು ಮೂಲೆ ಸೇರಿವೆ. ಸಿದ್ದಾಪುರದ ಐಗೋಡಿನಲ್ಲಿ ಕುಶಲ ಕೈಗಾರಿಕಾ ಕೆಲಸಗಾರರ ಸಹಕಾರಿ ಸಂಘ ಅಸ್ತಿತ್ವದಲ್ಲಿದ್ದರೂ ಸಹ ಕುಂಬಾರರ ಸೊಸೈಟಿಗೆ ಈ ವಸ್ತುಗಳನ್ನು ಖರೀದಿಸುವ ಸಾಮರ್ಥ್ಯವಿಲ್ಲದೆ ಕುಂಬಾರರೇ ತಮ್ಮ ವಸ್ತುಗಳನ್ನು ಮಾರಾಟ ಮಾಡಬೇಕಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇವುಗಳಿಗೆ ಬೇಡಿಕೆ ಇಲ್ಲದಿರುವುದರಿಂದ ದೂರದ ಉಡುಪಿ, ಮಂಗಳೂರಿಗೆ ವಸ್ತುಗಳನ್ನು ಒಯ್ದು ಮಾರಾಟ ಮಾಡುತ್ತಿದ್ದಾರೆ. ಸರ್ಕಾರವೇ ವಸ್ತುಗಳನ್ನು ಖರೀದಿಸಬೇಕು ಎಂದು ಕುಂಬಾರರು ಆಗ್ರಹಿಸುತ್ತಿದ್ದಾರೆ. ಮಡಿಕೆ, ಗಡಿಗೆ, ಕುಂಡ ತಯಾರಿಸಲು ಇಲ್ಲಿ ಸಿಗುವ ಕುಂಬಾರ ಮಣ್ಣಿಗೂ ಸಮಸ್ಯೆ ಉಂಟಾಗುತ್ತಿದೆ. ಮಣ್ಣು ತರಲು ಸಹ ಕೆಲವೊಮ್ಮೆ ಅಡ್ಡಿಪಡಿಸಲಾಗುತ್ತಿದೆ. ಈ ಮಣ್ಣಿನಿಂದ ತಯಾರಿಸುವ ವಸ್ತುಗಳನ್ನ ಬುಟ್ಟಿಗೆ ಹಾಕಲು ಉರುವಲಿನ ಕೊರತೆ ಕಾಡುತ್ತಿದೆ. ವರ್ಷಕ್ಕೆ ಒಮ್ಮೆ ಅರಣ್ಯ ಸಮಿತಿಯಿಂದ ಕಟ್ಟಿಗೆ ತರಲು ಅವಕಾಶ ಮಾಡಿಕೊಡುತ್ತಿದ್ದು, ಉರುವಲು ಸಾಕಾಗದ ಹಿನ್ನೆಲೆಯಲ್ಲಿ ಒಣಗಿದ ಬಿದಿರನ್ನ ತಂದು ಬಟ್ಟಿಗೆ ಹಾಕುತ್ತಿದ್ದೇವೆ. ಇತ್ತೀಚೆಗೆ ಬಿದಿರಿಗೂ ಕಟ್ಟೆ ಬಂದಿರುವುದರಿಂದ ಕುಂಬಾರಿಕೆ ವೃತ್ತಿಗೆ ಬೇಕಾಗುವ ಕಟ್ಟಿಗೆ ಸಮಸ್ಯೆ ಇನ್ನಿಲ್ಲದಂತೆ ಕಾಡುತ್ತಿದೆ. ಹೀಗಾಗಿ ಅರಣ್ಯ ಇಲಾಖೆ ಉರುವಲು ವ್ಯವಸ್ಥೆಯನ್ನ ಕಲ್ಪಿಸಬೇಕೆಂಬ ಆಗ್ರಹ ಜೋರಾಗಿದೆ.
ನಮ್ಮಲ್ಲಿ ಕುಂಬಾರಿಕೆಗೆ ಒಂದು ನಲವತ್ತೈವತ್ತು ವರ್ಷ ನಡೀತಾ ಇದೆ. ನಾವು ಮಾಡ್ಲಿಕ್ಕೆ ಹಿಡಿದು ಒಂದು ಹತ್ತು ಹದಿನೈದು ವರ್ಷ ಆಯಿತು. ಈಗ ಅದರಲ್ಲಿ ಲಾಕ್ಡೌನ್ ವ್ಯಾಪಾರದಿಂದ ಒಂದು ಮೂರು ವರ್ಷದಿಂದ ಭಾಳ ತೊಂದರೆ ಆಗಿದೆ ನಮಗೆ. ಅದರಿಂದ ಸರ್ಕಾರದಿಂದ ಏನಾರ ಸವಲತ್ತುಗಳು ಏನಾರು ಸಿಕ್ಕರೆ ಭಾಳ ಅನುಕೂಲ ಇದೆ ನಮಗೆ. ಆದರೆ ಸರ್ಕಾರ ಇಲ್ಲಿವರೆಗೆ ಏನು ಹೇಳ್ತಾರೆ ಅಂದರೆ ನೈಂಟಿ ಪರ್ಸೆಂಟ್ ನೀವು ಕೊಡ್ರಿ, ಟೆನ್ ಪರ್ಸೆಂಟ್ ನಾವು ಕೊಡ್ತೀವಿ ಅಂತ ಇದ್ದಾರೆ. ಅದು ನಮಗೆ ಭಾಳ ತೊಂದರೆ ಆಗ್ತಾ ಇದೆ. ಮತ್ತು ಮಳೆಗಾಲದಿಂದನೂ ಈಗ ಏನಾದ್ರು ಸರ್ಕಾರದಿಂದ ಸವಲತ್ತು ಏನಾರು ಸಿಕ್ಕರೆ.
ಸರ್ಕಾರ ನಮ್ಮ ಕಡೆ ಕಣ್ಣೆತ್ತಿಯೂ ಸಹ ನೋಡುತ್ತಿಲ್ಲ. ನಾವು ಬೆವರು ಸುರಿಸಿ ತಯಾರಿಸುತ್ತಿರುವ ವಸ್ತುಗಳಿಗೆ ಮಾರುಕಟ್ಟೆಯೂ ಇಲ್ಲದೆ ಪರದಾಡುತ್ತಿದ್ದೇವೆ. ದೂರದ ಉಡುಪಿಗೆ ವಾಹನದ ಮೂಲಕ ಸಾಗಿಸಿ ಮಾರಾಟ ಮಾಡಲಾಗುತ್ತಿದೆ. ಕೊರೋನಾದಿಂದಾಗಿ ಎರಡು ವರ್ಷಗಳಿಂದ ವೃತ್ತಿಯ ಮೇಲೆ ತುಂಬಾ ದುಷ್ಪರಿಣಾಮ ಬೀರಿದೆ. ಪರಿಸ್ಥಿತಿ ಇದೇ ರೀತಿಯಾದರೆ ಕೆಲವೇ ವರ್ಷಗಳಲ್ಲಿ ಕುಂಬಾರಿಕೆ ಕಸುಬು ಮುಚ್ಚುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸರ್ಕಾರ ಕುಂಬಾರರ ಸಮಸ್ಯೆಗೆ ಸ್ಪಂದಿಸಬೇಕು ಎಂದು ಆಗ್ರಹಿಸಿದರು.
ಕಾನ್ಗೋಡು ಮತ್ತು ಐಗೋಡು ಗ್ರಾಮಗಳಲ್ಲಿ ಕುಂಬಾರಿಕೆ ಕೆಲಸ ಮಾಡ್ತಕ್ಕಂಥ ಮೂವತ್ತೈದು ಕುಟುಂಬಗಳಿದ್ದು, ಅದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ಕುಟುಂಬಗಳು ಕುಂಬಾರಿಕೆ ವೃತ್ತಿಯಲ್ಲೇ ಜೀವನವನ್ನು ಅವಲಂಬಿಸಿರುತ್ತವೆ. ಆ ಕುಟುಂಬಗಳಿಗೆ ಅತ್ಯಂತ ತುಂಬಾ ಕಷ್ಟಕರವಾಗಿದೆ. ಇವತ್ತು ಮಣ್ಣಿರ್ಬೋದು, ಅನೇಕ ಅವರಿಗೆ ಸರ್ಕಾರದಿಂದ ಅದಕ್ಕೆ ತಯಾರಿಸತಕ್ಕಂತ ಸರ್ಕಾರದ ಸೌಲಭ್ಯಗಳು ಅವರಿಗೆ ದೊರಕಿಸ್ತಾ ಇಲ್ಲ. ಯಾಕಂದ್ರೆ ಇವತ್ತು ಇವತ್ತಿನ ಸರ್ಕಾರದ ಸಹಾಯಧನ ಆ ಕುಟುಂಬಗಳಿಗೆ ಸಿಗುತ್ತಾ ಇಲ್ಲ. ಕನಿಷ್ಠ ಹತ್ತು ವಸತಿಗಳ ಸೌಲಭ್ಯ ಆ ಕುಟುಂಬಗಳಿಗೆ ಅವಶ್ಯಕತೆ ಇದೆ. ಆಗ ಅವರಿಗೆ ಬೇಕಾದಂತ ವಿದ್ಯುತ್ತಿನ ಸಮಸ್ಯೆ ಇದೆ. ಹಾಗಾಗಿ ಅನೇಕ ಅವರಿಗೆ ಸರ್ಕಾರ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಿದ್ದೇನೆ. ಆ ಕುಟುಂಬಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಸರ್ಕಾರ ಒದಗಿಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಇರ್ಬೋದು, ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇರ್ಬೋದು, ಸಭಾಧ್ಯಕ್ಷ, ಈ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಸಭಾಧ್ಯಕ್ಷರನ್ನು ಮನವಿ ಮಾಡ್ಕೊಳ್ತಿದ್ದೇವೆ.
ಇನ್ನು ಸಿದ್ದಾಪುರ, ಐಗೋಡ ಹಾಗೂ ಕಾನಗೋಡಿನಲ್ಲಿ ಸುಮಾರು ಇಪ್ಪತ್ತೈದು ಕುಟುಂಬಗಳು ಕುಂಬಾರಿಕೆ ವೃತ್ತಿಯಿಂದಲೇ ಜೀವನ ಸಾಗಿಸುತ್ತಿವೆ. ಇತ್ತೀಚೆಗೆ ಈ ಕಸುಬಿಗೆ ಬೆಲೆಯೇ ಇಲ್ಲದ ಸ್ಥಿತಿ ಎದುರಾಗಿದ್ದು, ಸರ್ಕಾರದ ಸಹಾಯಧನವೂ ಸಹ ಕುಂಬಾರರಿಗೆ ಸಿಗುತ್ತಿಲ್ಲ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಕಾನಗೋಡ ಹಾಗೂ ಐಗೋಡ ಸೇರಿ ಹದಿನೈದು ಕುಟುಂಬಗಳಿಗೆ ಮನೆ ನೀಡಲಾಗಿದೆ. ಇನ್ನು ಹತ್ತು ಕುಟುಂಬಗಳಿಗೆ ವಸತಿ ಅವಶ್ಯಕತೆ ಇದೆ. ವಿದ್ಯುತ್ ಸೌಲಭ್ಯ ಸಹ ಸರಿಯಾಗಿಲ್ಲದೆ ತೊಂದರೆಯಾಗುತ್ತಿದ್ದು, ಕುಂಬಾರರು ತಯಾರಿಸಿದ ವಸ್ತುಗಳನ್ನ ಬಟ್ಟಿ ಹಾಕಲು ಉರುವಲು ಸಮಸ್ಯೆ ಕಾಡುತ್ತಿದೆ. ಸರ್ಕಾರ ಇವತ್ತಿನ ಕಾಲಮಾನಕ್ಕೆ ತಕ್ಕಂತೆ ಸೌಲಭ್ಯವನ್ನ ಒದಗಿಸಬೇಕು. ಜೊತೆಗೆ ಸರ್ಕಾರವೇ ಮುಂದಾಗಿ ಕುಂಬಾರಿಕೆ ಕಸುಬಿನಿಂದ ತಯಾರಾಗುವ ವಸ್ತುಗಳನ್ನ ಖರೀದಿಸಿ ಕುಂಬಾರರ ಕೈ ಹಿಡಿಯಬೇಕು ಎಂದರು.
ಅಂಕೋಲ, ಕಾರವಾರ ಮತ್ತು ಯಲ್ಲಾಪುರದಲ್ಲಿ ಮಂಗಳವಾರ ರಾಷ್ಟ್ರೀಯ ಮತದಾರರ ದಿನ ಮತ್ತು ಹೆಣ್ಣುಮಕ್ಕಳ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಯಲ್ಲಾಪುರದಲ್ಲಿ ಮತದಾರರ ದಿನಾಚರಣೆ ನಿಮಿತ್ತ ಕಾಲೇಜು ವಿದ್ಯಾರ್ಥಿಗಳು ಉದ್ಯಾನವನದಲ್ಲಿ ಸ್ವಚ್ಛತೆಯನ್ನ ಕೈಗೊಂಡರು.
ಯಲ್ಲಾಪುರ ಪಟ್ಟಣದ ಶಾರದಾ ಗಲ್ಲಿಯ ಶಿವಪ್ಪ ಪೂಜಾರಿ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಸಿವಿಲ್ ನ್ಯಾಯಾಧೀಶ ಓಂಕಾರ ಮೂರ್ತಿ, ಆಸೆ ಆಮಿಷಗಳಿಗೆ ಬಲಿಯಾಗದೆ ತಮ್ಮ ಸಂವಿಧಾನಬದ್ಧ ಹಕ್ಕಾದ ಮತ ಚಲಾಯಿಸುವ ಅಧಿಕಾರವನ್ನ ಸದ್ವಿನಿಯೋಗ ಪಡಿಸಿಕೊಳ್ಳಬೇಕಿದೆ. ತಮ್ಮ ಮೌಲ್ಯಯುತ ಮತವು ಉತ್ತಮ ಸೇವಾಭಾವದ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿ ದೇಶ ಕಟ್ಟುವ ಸಜ್ಜನರಿಗೆ ನೀಡುವ ಮೂಲಕ ತಮ್ಮ ಮತಕ್ಕೆ ಗೌರವವನ್ನ ತರಬೇಕಿದೆ. ಸಮಾಜದಲ್ಲಿ ಹೆಣ್ಣು ಅಬಲೆಯಲ್ಲ ಸಬಲೆ. ಪ್ರತಿ ಕ್ಷೇತ್ರದಲ್ಲಿ ಹೆಣ್ಣು ತಾನು ಸಮರ್ಥಳು ಎಂಬುದನ್ನ ಸಾಬೀತುಪಡಿಸುತ್ತಿರುವುದು ಸಮಾಜ ಸಮಾನತೆಯ ದಿಕ್ಕಿನತ್ತ ಸಾಗುತ್ತಿರುವುದು ಕಂಡುಬರುತ್ತಿದೆ ಎಂದರು.
ಸ್ಥಾಪಿತವಾಗಿದ್ದು ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತರಂದು. ಆ ಒಂದು ನಿಟ್ಟಿನಲ್ಲಿ ಮತದಾರ ಮತ್ತು ಮತದಾನ, ಮತದಾನದ ಪ್ರಾಮುಖ್ಯತೆ, ಅದರ ಅಗತ್ಯ ಇವುಗಳನ್ನು ಮತ್ತು ಮತದಾನ ಮಾಡ್ತಕ್ಕಂಥದ್ದನ್ನು ಪ್ರೋತ್ಸಾಹ ಮಾಡ್ತಕ್ಕಂಥ ಉದ್ದೇಶದಿಂದ ಈ ಒಂದು ದಿನಾಚರಣೆಯನ್ನ ನಾವು ಎರಡ್ ಸಾವಿರದ ಹನ್ನೊಂದರಿಂದ ಆಚರಣೆ ಮಾಡ್ತಾ ಬಂದಿದ್ದೇವೆ. ಪ್ರತಿಯೊಬ್ಬ ಅಂದ್ರೆ ಹದಿನೆಂಟು ವರ್ಷ ದಾಟಿದ.
ಇನ್ನು ಸಭೆಯಲ್ಲಿ ಮತದಾನದ ಕುರಿತು ಪ್ರಮಾಣವಚನ ಬೋಧಿಸಲಾಯಿತು. ಉತ್ತಮ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಭಾರತಿ ನಾಯಕ್, ಸತೀಶ್ ನಾಯ್ಕರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ನೂತನವಾಗಿ ಮತದಾರರ ಪಟ್ಟಿಗೆ ಸೇರ್ಪಡೆಯಾದವರಿಗೆ ಸಾಂಕೇತಿಕವಾಗಿ ಮತದಾರರ ಗುರುತಿನ ಚೀಟಿಯನ್ನ ನೀಡಲಾಯಿತು. ಸಮಾರಂಭದ ಅಧ್ಯಕ್ಷತೆಯನ್ನ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ವಹಿಸಿ ಮತದಾನದ ಪಾವಿತ್ರ್ಯತೆ ಮತ್ತು ಪ್ರಾಮುಖ್ಯತೆ ಹಾಗೂ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಕುರಿತು ಮಾತನಾಡಿದರು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ವಕೀಲರ ಸಂಘದ ಅಧ್ಯಕ್ಷ ಆರ್ ಕೆ ಭಟ್ ಕಿಚ್ಚುಪಾಲ್ ವಿಷಯದ ಕುರಿತು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಗದೀಶ್ ಕಮ್ಮಾರ್, ಶ್ರೀಧರ್ ಮಡಿವಾಳ್, ಚುನಾವಣಾಧಿಕಾರಿಗಳು, ಕಂದಾಯ ಇಲಾಖೆ ಸಿಬ್ಬಂದಿಗಳು, ಕಾನೂನು ಸೇವಾ ಸಮಿತಿ ಸದಸ್ಯರು, ಸಹಾಯಕ ಸರ್ಕಾರಿ ಅಭಿಯೋಜಕ ಪ್ರಸಾದ್ ಹೆಗಡೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಆರ್ ಹೆಗಡೆ ಉಪಸ್ಥಿತರಿದ್ದರು. ಅಂಕೋಲಾದಲ್ಲಿ ಜಾತಿ ಧರ್ಮ ಸಂಕೋಲೆಯಿಂದ ದೂರವಿದ್ದು ಭೇದ ಭಾವವನ್ನ ಎಣಿಸದೆ ಯಾವುದೇ ಆಮಿಷಕ್ಕೆ ಒಳಗಾಗದೆ ಮತ ಚಲಾಯಿಸಬೇಕು. ನಾವು ಆಮಿಷಗಳಿಗೆ ಮಾರಾಟವಾಗಬಾರದು. ಚುನಾವಣಾ ಆಯೋಗ ಅಸ್ತಿತ್ವಕ್ಕೆ ಬಂದ ದಿನವನ್ನ ರಾಷ್ಟ್ರೀಯ ಮತದಾರರ ದಿನವನ್ನಾಗಿ ನಾವು ಆಚರಿಸುತ್ತಿದ್ದೇವೆ ಎಂದು ಹಿರಿಯ ನ್ಯಾಯಾಧೀಶ ದಿನೇಶ್ ಬಿಜಿ ಹೇಳಿದರು. ಅಂಕೋಲಾದ ಕೆಎಲ್ಇ ಮಹಾವಿಶ್ವವಿದ್ಯಾಲಯದಲ್ಲಿ ಭಾರತ ಚುನಾವಣಾ ಆಯೋಗ, ತಾಲೂಕಾಡಳಿತ, ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಅಂಕೋಲಾ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೆರಡನ್ನ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮತದಾರ ಯಾವುದೇ ಆಮಿಷಗಳಿಗೆ ಒಳಗಾದ್ರೆ ನಾವು ಆಯ್ಕೆ ಮಾಡಿದ ಜನನಾಯಕರಿಂದ ಅಭಿವೃದ್ಧಿಯನ್ನ ಬಯಸಲಾಗದು. ಜಗತ್ತಿನಲ್ಲಿ ಅತ್ಯಂತ ಗುರುತರವಾದ ಜವಾಬ್ದಾರಿ ಶಿಕ್ಷಕರಲ್ಲಿದೆ. ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ನೀವೇ ಬುನಾದಿ ಎಂದರು.
ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಸ್ತಿತ್ವಕ್ಕೆ ಬಂದ ದಿನ ಅಂದರೆ ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತರಂದು ಈ ಚುನಾವಣಾ ಆಯೋಗ ಅಸ್ತಿತ್ವಕ್ಕೆ ಬಂದ ದಿನದವನ್ನು ನಾವು ಪ್ರತಿ ವರ್ಷ ಈ ಒಂದು ವೋಟರ್ಸ್ ಡೇ ಆಗಿ ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ. ಈ ಒಂದು ದಿನಾಚರಣೆಯ ಮುಖ್ಯ ಉದ್ದೇಶ ಎಲ್ಲ ಮತದಾರರು ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ಭಾಗವಹಿಸುವುದು. ಒಬ್ಬ ಮತದಾರ ಕೂಡ ಈ ಒಂದು ಚುನಾವಣಾ ಹಬ್ಬ ಅಂತ ನಾವೇನ್ ಹೇಳ್ತೀವಿ ಆ ಪ್ರಕ್ರಿಯೆಯಿಂದ ಹೊರಗುಳಿಬಾರದು. ಅದರಲ್ಲೂ ಮುಖ್ಯವಾಗಿ ತಹಶೀಲ್ದಾರ್ ಅವರು ಹೇಳ್ದಂಗೆ ನಾವು ಯುವಕರು ಏನ್ ಹೇಳ್ತೀವಲ್ಲ ಅವರು ಸಂಪೂರ್ಣವಾಗಿ ಭಾಗವಹಿಸಬೇಕು ಮತ್ತು ಚುನಾವಣೆಯ ಮಹತ್ವವನ್ನ ಅರಿಯಬೇಕು.
ಇನ್ನು ಅತಿ ಹೆಚ್ಚು ಮತದಾರರ ನೋಂದಣಿ ಮಾಡಿಸಿದ ಹಡವ ಸರ್ಕಾರಿ ಶಾಲೆಯ ಶಿಕ್ಷಕ ಉಮೇಶ್ ಗೌಡ, ಅಂಗಡಿಬೈಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾ ಹೆಗಡೆ, ಹೆಗ್ರೆ ಶಾಲೆಯ ಮಮತಾ ನಾಯ್ಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅಂಕೋಲಾ ತಹಶೀಲ್ದಾರ್ ಉದಯ್ ಕುಂಬಾರ್, ಅಂಕೋಲಾ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ವಕೀಲರ ಸಂಘದ ಅಧ್ಯಕ್ಷ ಸುರೇಶ್ ಬಾನಾವಳಿಕರ್, ಹಿರಿಯ ಸಿವಿಲ್ ನ್ಯಾಯಾಧೀಶ ರಂಗಸ್ವಾಮಿ ಜೆ, ಪಿಎಂ ಶಾಲೆಯ ಶಿಕ್ಷಕ ಜಿಆರ್ ತಾಂಡೇಲ್, ಕೆಎಲ್ಇ ಬಿಎಡ್ ಕಾಲೇಜಿನ ಪ್ರಾಚಾರ್ಯ ವಿನಾಯಕ್ ಹೆಗಡೆ ಉಪಸ್ಥಿತರಿದ್ದರು. ಹಾಗೂ ಹೊಸದಾಗಿ ಮತದಾನದ ಹಕ್ಕು ಪಡೆದವರಿಗೆ ಮತದಾನ ಚೀಟಿಯನ್ನ ನೀಡಲಾಯಿತು. ಯಲ್ಲಾಪುರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಹಾಗೂ ಎನ್ಎಸ್ಎಸ್ ಘಟಕದ ವತಿಯಿಂದ ಐಬಿ ರಸ್ತೆ ಮಕ್ಕಳ ಉದ್ಯಾನವನ ಸ್ವಚ್ಛತೆಯೊಂದಿಗೆ ಮತದಾರರ ದಿನಾಚರಣೆಯನ್ನು ಆಚರಿಸಲಾಯಿತು. ಸ್ವಚ್ಛತಾ ಕಾರ್ಯವು ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ತರಬೇತಿ ಆಯುಕ್ತ Chandrashekhar, Bharat Rover Scouts leader Dattatreya Tapas, ರಾಷ್ಟ್ರೀಯ ಸೇವಾ ಯೋಜನೆಯ ಅಧಿಕಾರಿ ರಾಮಕೃಷ್ಣ ಗೌಡ ನೇತೃತ್ವದಲ್ಲಿ ನಡೆಯಿತು. ಪ್ರಥಮ ದರ್ಜೆ ಕಾಲೇಜಿನ ಸ್ಕೌಟ್ಸ್ ಮತ್ತು ಗೈಡ್ಸ್ ಹಾಗೂ ಎನ್ಎಸ್ಎಸ್ ಘಟಕದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ಇನ್ನು ಕಾರವಾರದಲ್ಲಿ ಹೋರಾಟ ಹಾಗೂ ಬಲಿದಾನದ ಮೂಲಕ ನಾವು ಮತದಾನದ ಹಕ್ಕು ಪಡೆಯುತ್ತಿದ್ದರೆ ನಮಗೆ ಅದರ ಮಹತ್ವದ ಅರಿವಾಗುತ್ತಿತ್ತು. ಜಗತ್ತಿನಲ್ಲಿ ಅತಿ ಹಳೆಯ ಪ್ರಜಾಪ್ರಭುತ್ವ ಎನ್ನಿಸಿಕೊಳ್ಳುವ ಅಮೆರಿಕಾದಲ್ಲಿ ಸಹ ಎಲ್ಲರೂ ಮತದಾನದ ಹಕ್ಕು ಪಡೆಯಬೇಕಾದರೆ ಶತಮಾನಗಳ ಹೋರಾಟ ಮಾಡಬೇಕಾಯಿತು. ಆದರೆ ಯಾವುದೇ ತಾರತಮ್ಯ ಮಾಡದೆ ಎಲ್ಲರಿಗೂ ಸಮಾನವಾದ ಮತದಾನವನ್ನ ನೀಡಿದ್ದು ನಮ್ಮ ದೇಶದ ಸಂವಿಧಾನ ಎಂಬ ಹೆಮ್ಮೆ ನಮಗಿರಬೇಕು ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಹೇಳಿದರು. ಜಿಲ್ಲಾಧಿಕಾರಿ ಕಚೇರಿಯ ಸಭಾಭವನದಲ್ಲಿ ಭಾರತ ಚುನಾವಣಾ ಆಯೋಗದ ಹನ್ನೆರಡನೇ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು.
ನೀವು ಈಗ ಯಂಗ್ ವೋಟರ್ಸ್ ಏನಿದ್ರಿ, ಈ ವೋಟಿನ ಮಹತ್ವ ಏನಂತ ನೀವು ತಿಳ್ಕೋಬೇಕಾದ್ರೆ ಸ್ವಲ್ಪ ಇತಿಹಾಸವನ್ನ ನೋಡಬೇಕು. ಪ್ರಪಂಚದ ಓಲ್ಡೆಸ್ಟ್ ಡೆಮಾಕ್ರಸಿ ಅಂತ ಕರೆದುಕೊಳ್ಳುವಂತ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಏನಿದೆ ಅದು ಆಗ್ಲಿ, ಇಲ್ಲ ಯುರೋಪಿಯನ್ ಕಂಟ್ರೀಸ್ ಆಗ್ಲಿ, ಅಲ್ಲೆಲ್ಲ ವೋಟಿಂಗ್ ರೈಟ್ಸ್ ಸಿಗಬೇಕಾದ್ರೆ ಒಟ್ಟಾರೆಯಾಗಿ ಎಲ್ಲರಿಗೂ ವೋಟಿಂಗ್ ರೈಟ್ಸ್ ಅನ್ನುವಂಥದ್ದು ಸಿಗ್ಲಿಲ್ಲ. ಮೊಟ್ಟ ಮೊದಲನೇದಾಗಿ ಯಾರು ಪ್ರಭುತ್ವ ಲಾರ್ಡ್ಸ್ ಅವ್ರಿಗೆ ಮಾತ್ರ voting rights. That's why that House of Lords ಅಂತ ಅದನ್ನ ಕರೀತಾರೆ. ಜನಸಾಮಾನ್ಯರಿಗೆ ವೋಟಿಂಗ್ ರೈಟ್ಸ್ ಅನ್ನುವಂಥದ್ದು ಸಿಗ್ಲಿಲ್ಲ. ಜನಸಾಮಾನ್ಯರಿಗೆ ಅಷ್ಟೊಂದು ಬುದ್ಧಿ ಇಲ್ಲ, ಅವರೆಲ್ಲ ಆಯ್ಕೆ ಮಾಡುವಂತ ಇದು ಇಲ್ಲ ಅನ್ನುವಂತ ಒಂದು ಫಿಲಾಸಫಿ ತತ್ವ ಇತ್ತು ಲೋಕದಲ್ಲಿ. ಅದರಿಂದ ಜನಸಾಮಾನ್ಯರಿಗೆ ಬರುವುದಕ್ಕೆ ಹಲವಾರು ಶತಮಾನಗಳ ಹೋರಾಟ ನಂತರ ವೋಟಿಂಗ್ ರೈಟ್ಸ್. ಹೆಣ್ಮಕ್ಕಳಿಗೆ ವೋಟಿಂಗ್ ರೈಟ್ಸ್ ಬರ್ಲಿಕ್ಕೆ ಸುಮಾರು ಇನ್ನೂರು ವರ್ಷದ ಹೋರಾಟ ಹೆಣ್ಮಕ್ಕಳಿಗೆ ವೋಟಿಂಗ್ ಮಾಡುದು. ತದನಂತರ ಬ್ಲಾಕ್ ಪೀಪಲ್, ಸಮಾಜದಲ್ಲಿ ಹಿಂದುಳಿದ ಇರುವಂತ ಜನಾಂಗಕ್ಕೆ ವೋಟಿಂಗ್ ರೈಟ್ಸ್ ಬರ್ಲಿಕ್ಕೆ ಹಲವಾರು ಹೋರಾಟಗಳ ನಂತರ, ಹಲವಾರು ವರ್ಷಗಳ ನಂತರ ವೋಟಿಂಗ್ ರೈಟ್ಸ್ ಬಂತು.
ಕಾರ್ಯಕ್ರಮವನ್ನ ಶಿಕ್ಷಕ ಅರುಣ್ ರಾಣೆ ಮತ್ತು ಅವರ ತಂಡದವರಿಂದ ರಾಷ್ಟ್ರಗೀತೆ ಮತ್ತು ನಾಡಗೀತೆಯೊಂದಿಗೆ ಪ್ರಾರಂಭಿಸಲಾಯಿತು. ಅಪರ ಜಿಲ್ಲಾಧಿಕಾರಿ ಕೃಷ್ಣಮೂರ್ತಿ ಎಚ್ಕೆ ಪ್ರಾಸ್ತಾವಿಕವಾಗಿ ಮಾತನಾಡಿ ಅತಿಥಿಗಳನ್ನ ಸ್ವಾಗತಿಸಿ ರಾಷ್ಟ್ರೀಯ ಮತದಾರರ ದಿನದ ಪ್ರತಿಜ್ಞೆಯನ್ನ ಬೋಧಿಸಿದರು. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಸಿ ರಾಜಶೇಖರ್ ಅವರು ಕಾರ್ಯಕ್ರಮವನ್ನ ಉದ್ಘಾಟಿಸಿದರು.
ಕಾರ್ಯಕ್ರಮದಲ್ಲಿ ಅತಿಥಿಗಳಿಂದ ಯುವ ಮತದಾರರಿಗೆ ಎಪಿಕ್ ಕಾರ್ಡ್ಗಳ ವಿತರಣೆ ಹಾಗೂ ಶಾಲಾ ಮಕ್ಕಳಿಗೆ ಸ್ವೀಪ್ ಪ್ರಶಸ್ತಿಯನ್ನ ವಿತರಿಸಲಾಯಿತು. ಕಾರ್ಯಕ್ರಮವನ್ನ ಸಹಾಯಕ ಶಿಕ್ಷಕ ಮಾಧವ್ ರಾಣೆ ನಿರೂಪಿಸಿದ್ದು, ಸಹಾಯಕ ಕಮಿಷನರ್ ಜಯಲಕ್ಷ್ಮಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶ ಮಹಂತೇಶ್ ದರ್ಗದ್, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಗಾ ಎಂ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಬಿಜೆಪಿ ಸರ್ಕಾರ ಬಂದ ನಂತರ ಸಿದ್ದಾಪುರದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ಕಾಂಗ್ರೆಸ್ ನಾಯಕರು ನೀಡಿರುವ ಹೇಳಿಕೆಗೆ ಪಟ್ಟಣ ಪಂಚಾಯತ್ ಬಿಜೆಪಿ ಸದಸ್ಯರು ತಿರುಗೇಟು ನೀಡಿದ್ದು, ಇದು ಬಾಯಿಚಪಲದ ಹೇಳಿಕೆ ಎಂದು ಜರಿದಿದ್ದಾರೆ.
ಸಿದ್ದಾಪುರ ಪಟ್ಟಣದ ಗಂಗಾಂಬಿಕಾ ದೇವಾಲಯದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಮಾರುತಿ ನಾಯ್ಕ್ ಮಾತನಾಡಿ, ಕಾಂಗ್ರೆಸ್ ಮುಖಂಡ ನಿವೇದಿತಾಳ್ವ ಇತ್ತೀಚೆಗೆ ಪಟ್ಟಣದಲ್ಲಿ ಹೇಳಿಕೆ ನೀಡಿ ಬಿಜೆಪಿ ಸರ್ಕಾರ ಬಂದ ನಂತರ ಸಿದ್ದಾಪುರದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ಹೇಳಿರುವುದರ ಉದ್ದೇಶ ಏನೆಂದು ಅರ್ಥವಾಗ್ತಿಲ್ಲ. ಸಿದ್ದಾಪುರದಲ್ಲಿ ಹಿಂದೆಂದೂ ಕಾಣದಷ್ಟು ಅಭಿವೃದ್ಧಿಯಾಗಿದೆ ಎಂದು ಜನಸಾಮಾನ್ಯರೇ ಮಾತನಾಡಿಕೊಳ್ಳುತ್ತಿದ್ದಾರೆ. ಹೀಗಿರುವಾಗ ವಿರೋಧ ಪಕ್ಷದ ನಾಯಕರು ಟೀಕೆಗೋಸ್ಕರ ಆರೋಪ ಮಾಡುವುದು ಸರಿಯಲ್ಲ. ಈಗಾಗಲೇ ಪಟ್ಟಣದಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಚತುಷ್ಪಥ ರಸ್ತೆ ಕಾಮಗಾರಿ ನಡೆಯುತ್ತಿದೆ. ಮುಂದುವರೆದ ಭಾಗವಾಗಿ ಹೊಸೂರುವರೆಗೆ ವಿಸ್ತರಿಸಲು ಒಂಬತ್ತು ಕೋಟಿ ಅನುದಾನ ಮಂಜೂರಾಗಿದೆ. ಪದವಿ ಕಾಲೇಜು, ಡಿಪ್ಲೊಮಾ, ಐಟಿಐ, ಬಸ್ ನಿಲ್ದಾಣ, ಮಿನಿ ವಿಧಾನಸೌಧ ನಿರ್ಮಾಣವಾಗಿರುವುದು ಇವೆಲ್ಲ ಅಭಿವೃದ್ಧಿ ಕಾಮಗಾರಿಗಳಲ್ಲವ. ವಿರೋಧ ಪಕ್ಷವಾಗಿ ತಪ್ಪು ತಿಳಿದಿದ್ರೆ ಎತ್ತಿ ತೋರಿಸ್ಲಿ, ಆದ್ರೆ ಬಾಯಿ ಚಪಲಕ್ಕಾಗಿ ಮಾತನಾಡೋದು ಕಾಂಗ್ರೆಸ್ ನಾಯಕರಿಗೆ ಶೋಭೆ ತರುವಂತದ್ದಲ್ಲ ಎಂದರು.
ಈಗ ಬಿಜೆಪಿ ಸರ್ಕಾರ ಬಂದ ನಂತರದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತೇಳಿ ಹೇಳಿದ್ದಾರೆ. ಕೆಲವು ನಾವು ಪತ್ರಿಕೆಯಲ್ಲೂ ಅದನ್ನು ಓದಿ ತಿಳ್ಕೊಂಡಿವಿ. ಆದರೆ ಅವರು ಯಾವ ಉದ್ದೇಶಕ್ಕೆ ಹೇಳಿದ್ದಾರೆ ಅಂತೇಳಿ ನಮ್ಗೆ ಅದು ಅರ್ಥ ಆಗ್ತಾ ಇಲ್ಲ. ಯಾಕಂತಂದ್ರೆ ಜನಸಾಮಾನ್ಯರೆಲ್ಲರೂ ಹಿಂದೆ ಎಂದೂ ಕಾಣದೇ ಇರುವಂತ ಅಭಿವೃದ್ಧಿ ಈ ಸರಿ ಸಿದ್ದಾಪುರದಲ್ಲಿ ಆಗ್ತಾ ಇದೆ ಅಂತ ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಆದ್ರೆ ಇವರು ವಿರೋಧ ಪಕ್ಷದಾಗ ಇಟ್ಕೊಂಡು ನಾವು ವಿರೋಧ ಮಾಡ್ಲಿಕ್ಕಾಗಿ ಹೇಳೋದ ಉದ್ದೇಶಕ್ಕಾಗಿ ಹೇಳಿರ್ಬೋದು ಅಂತ ನಾವೆಲ್ಲ ತಿಳ್ಕೊಂಡಿವಿ. ಯಾಕಂದ್ರೆ ಅವ್ರೀಗ ಸಿರ್ಸಿಂದ ಸಿದ್ದಾಪುರ ಓಡಾಡಬೇಕಾದ್ರೆ ರಸ್ತೆ, ಬ್ರಿಡ್ಜು, ಈಗ ಮಿನಿ ವಿಧಾನಸೌಧಕ್ಕೆ ಏನು ಹೆಚ್ಚುವರಿ ಹಣ ಬೇಕೋ ಅದು, ಅದೇ ರೀತಿ ನಮ್ಮ ಬಸ್ ಸ್ಟ್ಯಾಂಡಿಗೆ ಹೆಚ್ಚುವರಿ ಹಣ ನೀಡಿ ಬಸ್ ಸ್ಟ್ಯಾಂಡು, ಅದೇ ರೀತಿ I T I college, diploma college, degree college, ಮತ್ತೆ ಉತ್ತಮ ರೀತಿಯಲ್ಲಿ ಹಾಸ್ಟೆಲ್ ನಿರ್ಮಾಣ ಆಗಿದೆ. ಹಾಗೆ ಸಿದ್ದಾಪುರ ನಾವು ಹೇಳ್ತಾ ಹೋದ್ರೆ ಅದು ದಿನಗಟ್ಟಲೆ ಬೇಕು, ಆ ರೀತಿ ಅಭಿವೃದ್ಧಿ ಆಗಿದೆ.
ಪಟ್ಟಣ ಪಂಚಾಯಿತಿ ಸದಸ್ಯ ಗುರುರಾಜ್ ಶಾನ್ಬಾಗ್ ಮಾತನಾಡಿ, ಸಿದ್ದಾಪುರ ಆಸ್ಪತ್ರೆಗೆ ನಾಲ್ಕು ಆಂಬ್ಯುಲೆನ್ಸ್, ವೆಂಟಿಲೇಟರ್ ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯ ಕಲ್ಪಿಸಲಾಗಿದೆ. ವಿರೋಧ ಪಕ್ಷವಾಗಿ ಟೀಕೆ ಮಾಡುವುದು ಸಹಜ, ಆದರೆ ಒಳ್ಳೆಯ ಕೆಲಸಗಳನ್ನ ಗುರುತಿಸುವ ಗುಣವನ್ನ ಸಹ ಅಳವಡಿಸಿಕೊಳ್ಳಬೇಕು ಎಂದ ಅವರು, ತಾಲೂಕಿನ ಅಣಲೆಬೈಲ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಹಾನಿಯಾಗಿದ್ದರಿಂದ ನೆರೆ ಪರಿಹಾರದ ಅನುದಾನದಲ್ಲಿ ಹೆಚ್ಚಿನ ಪಾಲು ನೀಡಲಾಗಿದೆ. ಇದನ್ನೇ ವೋಟ್ ಬ್ಯಾಂಕ್ ರಾಜಕಾರಣ ಎನ್ನುವುದು ಸರಿಯಲ್ಲ. ಇನ್ನು ಐದಾರು ತಿಂಗಳಲ್ಲಿ ಸಿದ್ದಾಪುರದಲ್ಲಿ ಮತ್ತಷ್ಟು ಅಭಿವೃದ್ಧಿ ಕೆಲಸಗಳಾಗಲಿವೆ ಎಂದರು.
ಮಳೆ ಬೀಳ್ಬೇಕು, ಇಷ್ಟು ಅನಾಹುತ ಆಗ್ಬೇಕು, ಒಂದು ಗೈಡ್ಲೈನ್. ನಾವು ಕೂಡ ಹಸಿಕಟ್ಟ ಪಂಚಾಯತಿಗೆ, ಹೇರೂರು ಪಂಚಾಯತಿಗೆ ಹೋಗಿದ್ದೀವಿ. ಹೋದಾಗ ಆಗಿರೋ ಅನಾಹುತ ಮನೆಗಳು ಮನೆಗಳು ಅದು ಮುಟ್ಟಳ್ಳಿ ಭಾಗದಲ್ಲಿರ್ಬೋದು, ಅದೇ ರೀತಿ ನಮ್ಮ ಹಳಿಯಾಳದಲ್ಲಿ ನಮ್ಮ ಅಂಡ್ಲೇಬೈಲಿನ ಹೇರೂರಿನ ಆ ಕಾರಣದಿಂದ ಅಲ್ಲಿ ನಾಶ ಆಗಿರೋದಕ್ಕೆ ಅಲ್ಲಿ ಹಣ ಹೆಚ್ಚೋಯ್ತು ಬಿಟ್ರೆ ಮತ್ತೆ ಯಾವುದೋ ಕಾರಣದಿಂದ ಹೋಗಿಲ್ಲ. ಮಳೆ ಹಾನಿ ಪ್ರಮಾಣವನ್ನ, ಅದನ್ನ ಇನ್ಫ್ರಾಸ್ಟ್ರಕ್ಚರ್ ಹಾಳಾಗಿರೋ ಪ್ರಮಾಣವನ್ನ ಗ್ರಹಿಸಿದಾಗ ನಾವೇ ಹೋಗಿದೀವಲ್ಲ ಹಳಿಯಾಳದಲ್ಲಿ ಎಲ್ಲ ನೋಡಿದಾಗ ಅತಿ ಅನ್ನುವಷ್ಟು ಮಳೆ ಬಂದ ಪಂಚಾಯತಿ ಅಂತ ಹೇಳಿದ್ರಲ್ಲ, ಈಗ ಇದರಲ್ಲಿ ದಾಖಲೆಗಳಲ್ಲೂ ಕೊಟ್ಟಿದ್ದೀವಿ. ನೀವು ಇಂಡಿವಿಜುವಲ್ ಕೇಳಿದ್ರೆ ನಾನು ನಿಮ್ಗೆ ಇನ್ನೊಂದ್ಸಲ ಪೂರೈಸ್ತೀನಿ.
ಈ ವೇಳೆ ಪಟ್ಟಣ ಪಂಚಾಯಿತಿ ಸದಸ್ಯ ನಂದನ್ ಬೋರ್ಕರ್, ನಾಮನಿರ್ದೇಶಿತ ಸದಸ್ಯರಾದ ಸುರೇಶ್ ನಾಯ್ಕ್ ಬಾಲಿಕೊಪ್ಪ, ಮಂಜು ಭಟ್ ಹಾಗೂ ಇತರರು ಹಾಜರಿದ್ದರು. ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two.
Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.